ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ 28ನೇ ಪಾತ್ರ ಪರಿಚಯವನ್ನು ಈ ದಿನ ಮಾಡಿಕೊಳ್ಳೋಣ. ಇಂದ್ರದ್ಯುಮ್ನ. ವನಪರ್ವತದ ಮಾರ್ಕಂಡೇಯ ಪರ್ವದಲ್ಲಿ ಪ್ರಾಚೀನ ರಾಜರ್ಷಿ ಇಂದ್ರದ್ಯುಮ್ನನ ಕಥೆಯನ್ನು ಮಾರ್ಕಂಡೇಯ ಮುನಿಗಳು ಪಾಂಡವರಿಗೆ ಹೇಳುತ್ತಾರೆ. ಭೂಮಿಯಲ್ಲಿ ಬದುಕಿದ್ದಾಗ ನಾವು ಮಾಡುವ ಸತ್ಕರ್ಮಗಳೇ ಸ್ವರ್ಗ ಎಂದು ತಿಳಿಸುವುದೇ ಇವರ ಕಥನದ ಉದ್ದೇಶ. ವಿಹಾರ ಚಿತ್ತಂ ಪಾಪಿಷ್ಟಂ ಧರ್ಮಮೇವ ಸಮಾಶ್ರಯೇತ್. ನಾವು ಮಾಡುವ ಪುಣ್ಯಕರ್ಮ ಜನರ ನೆನಪಿನಲ್ಲಿ ಶಾಶ್ವತವಾಗಿ ಉಳಿದು ವ್ಯಕ್ತಿಗೆ ಮರಣೋತ್ತರದಲ್ಲೂ ಕೀರ್ತಿಯನ್ನು ತರುತ್ತದೆಂಬ ಈ ಕಥನವು ವನಪರ್ವದ 199ನೇ ಸಂಧಿಯಲ್ಲಿದೆ. ಇಂದ್ರದ್ಯುಮ್ನ ಮಹಾರಾಜ ಒಮ್ಮೆ ಸ್ವರ್ಗಾಚ್ಯುತನಾಗಿ ಭೂಮಿಗೆ ಬಂದ. ತನ್ನನ್ನು ಯಾರು ಗುರುತಿಸುತ್ತಾರೆಂದು ತಿಳಿಯಲು ಮಾರ್ಕಂಡೇಯ ಮಹರ್ಷಿಯ ಬಳಿಗೆ ಬಂದ. ಅವರು ತುಂಬ ವೃದ್ಧರಾಗಿದ್ದರು. ಒಂದು ಅಶ್ವರೂಪ ತಾಳಿ ಅವರನ್ನು ಕೂರಿಸಿಕೊಂಡು ಹಿಮವತ್ ಪರ್ವತದ ಪ್ರಾವಾಕರ್ಣ ಎಂಬ ಹೆಸರಿನ ಗೂಬೆಯ ಬಳಿಗೆ ಬಂದ. ಆದರೆ ಆ ವಯೋವೃದ್ಧ ಗೂಬೆಯು ತನಗಿಂತ ವೃದ್ಧನಾಗಿದ್ದ ನಾಳೀಜಂಗನನ್ನು ತೋರಿಸಿತು. ಇಂದ್ರದ್ಯುಮ್ನ ಸರೋವರದಲ್ಲಿದ್ದ ನಾಳೀಜಂಗ ಎಂಬ ಬಕಪಕ್ಷಿಯ ಬಳಿಗೆ ಮೂವರೂ ಹೋದರು. ಈ ಬಕವು ತುಂಬ ಮುದಿಯಾಗಿತ್ತು. ಆದರೆ ಅದು ಅದೇ ಸರೋವರದಲ್ಲಿದ್ದ ಅಕೂಪಾರ ಎಂಬ ಆಮೆಯ ಬಳಿಗೆ ಕರೆದೊಯ್ದಿತು. ನಾಲ್ವರು ಆ ಆಮೆಯ ಬಳಿ ಹೋದಾಗ ಆ ಕೂಪಾರ ಸ್ವಲ್ಪ ಹೊತ್ತು ಯೋಚಿಸಿ ಕೊನೆಗೆ ಇಂದ್ರದ್ಯುಮ್ನನ ಗುರುತು ಹಿಡಿಯಿತು. ಕಣ್ಣೀರು ಸುರಿಸುತ್ತಾ, ಗುಣಾಲಂಕಾರ ಮಹಾತ್ಮ, ನಿನ್ನನ್ನು ನಾನು ಚೆನ್ನಾಗಿ ಬಲ್ಲೆ ಎಂದು ಹೇಳಿದ್ದೇ ಅಲ್ಲದೆ ಅವನ ಹಿರಿಮೆಯನ್ನು ಎಲ್ಲರಿಗೂ ಹೇಳಿತು. ಇಂದ್ರದ್ಯುಮ್ನನು ಅನೇಕ ಯಜ್ಞ ಯಾಗಾದಿಗಳನ್ನು ಮಾಡಿ ಅಪಾರ ಪ್ರಮಾಣದಲ್ಲಿ ದಾನ ಮಾಡಿದ ಮಹನೀಯ. ಅವನು ದಕ್ಷಿಣೆಯಾಗಿ ಕೊಟ್ಟ ಸಾವಿರಾರು ಗೋವುಗಳ ಪಾದಘಾತದಿಂದಲೇ ಒಂದು ಸರೋವರ ನಿರ್ಮಾಣವಾಯಿತು. ಅದಕ್ಕೆ ಇಂದ್ರದ್ಯುಮ್ನ ಸರೋವರ ಎಂಬ ಹೆಸರೇ ಬಂದಿತು. ದಿವಂ ಸ್ಪೃಶ್ಯಸಿ ಭೂಮಿಂಚ ಶಬ್ದ ಪುಣ್ಯಸ್ಯ ಕರ್ಮಣಃ ಯಾವತ್ ಸ ಶಬ್ದೋ ಭವತಿ ತಾವತ್ ಪುರುಷ ಉಚ್ಯತೆ ಎಂದು ಇಂದ್ರದ್ಯುಮ್ನನ ಗುಣಗಾನ ಮಾಡಿದ ಮಾರ್ಕಂಡೇಯರು ಅಕೂಪಾರನೆಂಬ ವೃದ್ಧ ಆಮೆಯು ಇಂದ್ರದ್ಯುಮ್ನ ರಾಜನು ತನ್ನನ್ನು ಕಾಪಾಡಿದ್ದಾನೆ, ಲೋಕಕ್ಕೆ ತುಂಬ ಉಪಕಾರ ಮಾಡಿದ್ದಾನೆ ಎಂದು ಹೊಗಳಿದುದನ್ನು ಸ್ಮರಿಸುತ್ತಾರೆ. ಅಕೂಪಾರನ ಗುಣಗಾನವನ್ನು ಕೇಳಿ ಎಲ್ಲರಿಗೂ ಆನಂದವಾಯಿತು. ಆ ವೇಳೆಗೆ ದೇವಲೋಕದಿಂದ ಒಂದು ದಿವ್ಯ ರಥ ಬಂತು. ಅಲ್ಲಿ ಒಂದು ಅದೃಶ್ಯವಾಣಿಯು ಇಂದ್ರದ್ಯುಮ್ನನನ್ನು ಪುನಃ ದೇವಲೋಕಕ್ಕೆ ಆಹ್ವಾನಿಸಿ ಕರೆದುಕೊಂಡು ಹೋಯಿತು. ಇಂದ್ರದ್ಯುಮ್ನೋಪಾಖ್ಯಾನದಲ್ಲಿ ಸತ್ಪುರುಷರು ಮಾಡುವ ಸತ್ಕಾರ್ಯಗಳ ಭೂಲೋಕದಲ್ಲೂ ಸ್ವರ್ಗದಲ್ಲೂ ಬೇಗನೆ ಪ್ರಚಾರ ಪಡೆಯುತ್ತವೆ ಎಂದು ಹೇಳಲಾಗಿದೆ. ಇಂದ್ರದ್ಯುಮ್ನೋ ಉಪಾಖ್ಯಾನದಲ್ಲಿ ಸತ್ಪುರುಷರು ಮಾಡುವ ಸತ್ಕಾರ್ಯಗಳು ಭೂಲೋಕದಲ್ಲೂ ಸ್ವರ್ಗದಲ್ಲೂ ಬೇಗನೆ ಪ್ರಚಾರ ಪಡೆಯುತ್ತವೆ ಎಂದು ಹೇಳಲಾಗಿದೆ. ಜಗತ್ತಿನ ಇತಿಹಾಸದ ದೀರ್ಘ ಕಥನದಲ್ಲಿ ಇಂದ್ರದ್ಯುಮ್ನಂಥ ಅನೇಕ ಜನೋಪಕಾರಿಗಳ ಹೆಸರು ಉಳಿದುಕೊಂಡು ಬಂದಿರುವುದೇ ಮನುಜ ಸಾಧನೆಗೆ ಸಂದ ಗೌರವ ಎಂದು ತಿಳಿಯಬಹುದು. ಪಾಂಡವರ ಬೆಳವಣಿಗೆಗೆ ಇಂಥ ಕಥೆಗಳು ತುಂಬ ಸಹಾಯ ಮಾಡಿವೆ. ಇವಿಷ್ಟು ಇಂದ್ರದ್ಯುಮ್ನನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.